ಹಾಯ್, ನಮಸ್ಕಾರ, ನಿಮ್ಮ ಹೆಸರೇನು?
ನಮಸ್ಕಾರ ಅವಿನಾಶ್ ಸರ್.
ಏನ್ ಮಾಡ್ತಾ ಇದ್ದೀರಾ ಸರ್?
ನಾವು ಕೆ ಡಿ ಬಿ ವರ್ಕ್ ಮಾಡೋದು ಸರ್.
ಕೇಳಿ ಒಳಗ? ಓಕೆ, ನೀವು ಹಾಂ ಕೇಳಿ.
ಕೆ ಡಿ ಅಲ್ಲ sir, K D B, not K D.
ಹೌದಾ? ಓಕೆ.
Okay,
ಅಲ್ಲ, ಈ ಸಿನಿಮಾ ಬರ್ತಾ ಇತ್ತಲ್ಲ, ಅದಕ್ಕೆ ಸ್ವಲ್ಪ ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ. ಓಕೆ, ಏನಿಲ್ಲ, ಯಾವುದೋ ಒಂದು ಬರ್ತಾ ಇದೆ ಕೇಳಿ ಅಂತ.
ಯಾವ ಸಿನಿಮಾ ಸರ್? ಯಾವ ಸಿನಿಮಾ ಸರ್?
ಹಾಯ್ ಸರ್, ನಮಸ್ಕಾರ.
ಅವ್ರು ಇಟ್ಕೊಳ್ಳಿ ಸರ್, ಚೆನ್ನಾಗಿ ಮಾತಾಡ್ತಾರೆ.
ಹೌದಾ ಸರ್, ನೀವು ಮಾತಾಡಿ ಸದ್ಯಕ್ಕೆ.
ಹೇಳಿ.
ಸರ್, ರಾವಣನ್ಗೆ ಇಷ್ಟಲ್ಲೇ ಅತ್ತ ಸರ್?
ಹತ್ತು ತಲೆ. ಹೌದು, ಹತ್ತೇ ಸಲ, ಒಂದೇ ತಲೆ, ಆದರೆ ಇರೋ ಹತ್ತು ಬಣ್ಣದಲ್ಲಿ ವಿಚಾರಿಸ್ತಾರೆ ಅಷ್ಟೇ.
ನಿಜವಲ್ಲ?
ಹೇಳಿ. ಹೌದು,
ಸರಿ, ಓಕೆ. ರಾವಣ ಹುಟ್ಟಿದ್ದೆಲ್ಲಿ
ಎಲ್ಲ ನಮ್ಗೆ ಗೊತ್ತಿಲ್ಲ, ಅಷ್ಟೊಂದು ಐಡಿಯಾ ಇಲ್ಲ ಸರ್.
ಸರ್? ಎಲ್ಲಿ ಹುಟ್ಟಿದ್ರು?
ಶ್ರೀಲಂಕಾ ಅಂತಾರೆ.
ಶ್ರೀಲಂಕಾ ಅಂತಾರೆ, ನಿಮ್ಗೆ ಗೊತ್ತಿಲ್ಲ, ಕನ್ಫರ್ಮ್ ಇಲ್ವಾ?
ಹೌದು, ಇಲ್ಲ ಎಕ್ಸಾಕ್ಟ್ ಗೊತ್ತಿಲ್ಲ ನನಗೂ.
ಇಂಡಿಯಾ ಅಲ್ಲ, ಬಟ್ ರಾಮ ರಾಮ ಹುಟ್ಟಿದ್ದು ಇಂಡಿಯಾದಲ್ಲಿ.
ಇಂಡಿಯಾ ಅಲ್ಲ ಸರ್, ಇಂಡಿಯಾ ಅಲ್ಲ
ರಾವಣನ್ಗೂ ಶ್ರೀಲಂಕಾಗೂ ಹೆಂಗೆ ಇದು ಇದಾಯ್ತು ಅಂತ ಹಂಗಂತೀರಾ?
ಅದು. ಹೆಣ್ಮಕ್ಳು ಸವಾಸ ಸರ್. ಹ್ಞೂ ಸರ್, ಹೆಣ್ಮಕ್ಳು ನಂಬ್ಕೊಂಡ್ರೆ ಹಂಗೆ ಸರ್ ಆಗೋದು. ಕರೆಕ್ಟ್ ಅಲ್ವಾ ಸರ್?
ಸೂಪರ್ ಸೂಪರ್.
ಹೆಣ್ಣಿನಿಂದ ರಾಮಾಯಣನೇ ನಡೆದಿದೆ, ಮಹಾಭಾರತನೇ ಇದೆ, ಇದು ಯಾವ ಲೆಕ್ಕ ಸರ್?
ಓ, ಸಖತ್ತಾಗಿ ಮಾತಾಡ್ತೀರಿ ನೀವು.
ಹ್ಞೂ ಸರ್, ಹೇಳಿ sir.
ಪರವಾಗಿಲ್ಲ, ಸದ್ಯ ಫಸ್ಟ್ ನೀವೇ ಸಿಕ್ಕದಲ್ಲ. Super, correct answer ನಿಮ್ದು. Thank you sir, thank you.
Thank you, thank you sir.
Hi, Krithik.
ನಿಮ್ಮ ಹೆಸರು ಹೇಳಿ. ಹಾಂ, Krithik, ಏನು ಮಾಡ್ತಾ ಇದ್ದೀರಾ bro?
Krithik. B com six sem ಓದ್ತಾ ಇದ್ದೆ.
B B com six M?
six sem ಓದ್ತಾ ಇದ್ದೆ.
Okay bro, ಒಳ್ಳೇದಾಗಲಿ ನಿಮಗೆ. ಓಕೆ, ರಾವಣನಿಗೆ ಎಷ್ಟು ತಲೆ ಬ್ರೋ?
ಹತ್ತು.
ಹತ್ತ? ಏಯ್, ಕರೆಕ್ಟಾಗಿ ಹೇಳ್ರಿ ಬ್ರದರ್.
ಒಂದೇ ತಲೆ, ಅದೇ ಲಾಸ್ಟಲ್ಲಿ ಹತ್ತು ತಲೆ ಬರುತ್ತೆ.
ಲಾಸ್ಟಲ್ಲಿ ಅಂದ್ರೆ ಹೆಂಗೆ, ಕ್ಲೈಮ್ಯಾಕ್ಸಾ?
ಅಂದರೆ ಕ್ಲೈಮ್ಯಾಕ್ಸಲ್ಲಿ.
ಕ್ಲೈಮ್ಯಾಕ್ಸ್ ಅಲ್ಲ, ಹತ್ತು ತಲೆ, ಬಟ್ ಒಂದೇನಾ ತಲೆ? ನಿಜನಾ? ಪಕ್ಕನಾ? ಶೋರಾ? ಹೋಗ್ಲಿ, ರಾವಣ ಹುಟ್ಟಿದ್ದು ಎಲ್ಲಿ?
ರಾವಣ ನೋಡಿ ಶ್ರೀಲಂಕಾದ.
ಶ್ರೀಲಂಕಾದಲ್ಲ? ಹೋಗಿದ್ರ ಬರ್ತಡೆಗೆ? ಮತ್ತೆ ಮತ್ತೆ ನಿಮ್ಗೆಂಗ್ ಗೊತ್ತು?
ಅಂದ್ಕೊಂಡಿದ್ದೀನಿ, ನಂಗೂ ಗೊತ್ತಿಲ್ಲ.
ಅನ್ಕೊಂಡಿದ್ರ, ಬಟ್ ಕನ್ಫರ್ಮ್ ಇಲ್ವಾ? ನನಗೂ ಗೊತ್ತಿಲ್ಲ ಸೀರಿಯಸ್ಲಿ, ನಿಮಗೆ ಕೇಳ್ತೀನಿ ಹುಟ್ಟಿದ್ರ ಅಂತನಾ?
ನಮ್ಗೇನು ಹೇಳ್ಬಿಟ್ಟೆ ಅವರು ಹುಟ್ಟಿದಾರ
ಓಕೆ, ಅಲ್ಲ ಹೋಗ್ಲಿ, ಗೊತ್ತಾಗ್ಲಿಲ್ಲ ಎಲ್ಲಿ ಅಂತ, ನನಗೂ ಗೊತ್ತಿಲ್ಲ, ಅದಕ್ಕೆ ನಿಮ್ಮನ್ನ ಕೇಳಿದ್ದು. ಪಕ್ಕನ ಶ್ರೀಲಂಕಲ್ಲ?
ಅಂದ್ಕೊಂಡಿದ್ದೀನಿ.
ಓಕೆ, ನಾನು ಹಂಗೆ ಅನ್ಕೊಂತೀನಿ ಹಂಗಾರೆ. Thank you, bye bro. ಏಯ್, ಸಪ್ರೇಟಾಗಿ ಹಿಡಿತೀವಿ. ಹಾಯ್ ಬ್ರೋ, ಏನ್ ಸಮಾಚಾರ?
ಆಯಾ.
ಹ್ಞೂ ಹಾಯ್. ಏಯ್ ಬ್ರೋ, ಕುತ್ಕಮ್ಮ.
ಹಾಂ, ಹೇಳ್ರಿನಾ.
ತಮ್ಮ ಹೆಸರು ಹೇಳಿ.
ಆಕಾಶ್ನಾ.
ಏನು ಮಾಡ್ತಾ ಇದ್ದೀರಾ ಬ್ರೋ?
ನಾನು ಬಿ ಕಾಮ್.
ಸೂಪರ್ ಬ್ರೋ, ಚೆನ್ನಾಗಿದೆ, ಸ್ಮಾರ್ಟ್ ಆಗಿದೆ, ಸಖತ್ತಾಗಿದ್ದೀರಾ.
ಚೆನ್ನಾಗಿದ್ದೀನಾ?
ಓಕೆ, ರಾವಣನ್ಗೆ ಎಷ್ಟು ತಲೆ?
ಥ್ಯಾಂಕ್ಸ್ನಾ. ರಾವಣನ್ಗೆಯಾ?
ಹಾಂ, ಮೂರ, ಐದ, ಎಂಟ?
ಗೊತ್ತಿಲ್ಲ.
ರಾವಣನ್ಗೆ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ, ನೀವು ಹೇಳಿ.
ಆ, ಆರಾ? ಆ, ಎಂಟಾ?
ಎಷ್ಟಿರ್ಬೋದು ಹೇಳಿ, ಗೆಸ್ ಮಾಡಿ.
ಒಂದು ಐದು ಇಲ್ಲ ಅಂದರೆ ಎಂಟು.
ಈ ಐದು ಇಲ್ಲ?
ಎಂಟು.
ಸೂಪರ್ ಬ್ರೋ, ಸಖತ್ತಾಗಿ ಹೇಳಿದ್ರಿ, ಚೆನ್ನಾಗಿದೆ, thank you bro. ಆಮೇಲೆ ಅವ್ರು ಹುಟ್ಟಿದ್ದಲ್ಲಿ ಹೋಗ್ಲಿ ಗೊತ್ತಾ? ರಾವಣ ಎಲ್ಲಿ ಹುಟ್ಟಿದ್ದು ಎಲ್ಲಿ ಹೇಳಿ, ನೀವು ಹೇಳಿ.
ಎಲ್ಲಿ ಸರ್, ಎಲ್ಲಿ? ನೀವು ಹೇಳ್ರಿ.
ಅಲ್ಲ ಬ್ರೋ, ನಾನು ನಿಮಗೆ ಕೇಳ್ತೇನೆ, ನನ್ಗೆ ಗೊತ್ತಿಲ್ದಾರ ನಿಮ್ಗೆ ಕೇಳಿದೆ ಎಲ್ಲಿ ಹುಟ್ಟಿದ್ದು ಅಂತ.
ಅವರು ಕರ್ನಾಟಕದಲ್ಲಿನಾ?
ಕರ್ನಾಟಕದಲ್ಲಿ? ಸೂಪರ್, ಕರೆಕ್ಟ್, ಸಖತ್ತಾಗಿ ಹೇಳಿದ್ರಿ, super.
ಕರೆಕ್ಟಾ? Thanks.
Sri Lanka bro,
Sri
thank you.
Sri Lanka.
ಹಾ, ಸೂಪರ್ ಸೂಪರ್. ಹಾಯ್, ಬನ್ನಿ. ಏ ಬರ್ರಿ ರೇ, ಅದ್ಯಾಕೆ ಹಂಗಾಡ್ತೀವಿ? ಅಯ್ಯೋ ಅಯ್ಯೋ, ಗನ್ನ ಇದು. ಅಯ್ಯ ಸ್ವಾಮಿ, ಹಾಯ್, ನಿಮ್ಮ ಹೆಸರು ಹೇಳಿ.
Hi,
ನೋಡಿದ್ರೆ ಹಿಂಗಿರ್ಬೇಕು ಕೂಲಾಗಿ.
Rakshita.
ಚೆನ್ನಾಗಿದೆ ಐಸ್ ಕ್ರೀಮು? ಯಾವುದು ಫ್ಲೇವರು?
Chocolate flavour.
ಚಾಕ್ಲೇಟಾ? ತಿನ್ನಿಯಪ್ಪ, ಚೆನ್ನಾಗಿರಿ. ಓಕೆ, ಏನು ಮಾಡ್ತಾ ಇದ್ದೀರಾ?
B Com second year.
ನಿಮ್ಮ ಹೆಸರೇನಂದ್ರೆ?
Rakshita.
Rakshita. ಓ ರಕ್ಷಿತಾ, ರಕ್ಷಿತಾ ಬೇಡ ಬಿಡಿ, ಯಾಕೆ ಸುಮ್ಮನೆ. ಓಕೆ, ರಾವಣನಿಗೆ ಎಷ್ಟು ತಲೆ ಇದೆ ರೀ?
ಹತ್ತಲೆ. ಹತ್ತಲೆ.
ರಾವಣಂಗೆ.
ಹೌದಾ? ಶೋರಾ? ಪಕ್ಕನಾ?
ಪಕ್ಕ.
ಹೋಗ್ಲಿ, ಅವ್ರು ಎಲ್ಲಿ ಹುಟ್ಟಿದ್ದು ರಾವಣ?
ಶ್ರೀಲಂಕಾ.
ಹೋಗಿದ್ರ ಬರ್ತಡೇಗೆ?
ಇಲ್ಲ, ಶ್ರೀಲಂಕಾ ಹುಟ್ಟಿದ್ದು ಅಂತ ಗೊತ್ತು.
ಮತ್ತೆ ಓ, ಪಕ್ಕನಾ?
ಹ್ಮ್, Confirm.
Confirm? Super, okay, thank you. ಇರ್ರಿ, ಹೇಳ್ತೀನಿ ನಿಮ್ಗೊಂದು ಆನ್ಸರ್. ಹಾಯ್, ನಿಮ್ಮ ಹೆಸರು ಹೇಳಿ.
ಚಂದನ.
ಚಂದನ್ ಅವ್ರು ಏನ್ ಮಾಡ್ತಾ ಇದ್ದೀರಾ?
ಬಿ ಕಾಮ್.
ಸಾರಿ, ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀವಿ ತಿನ್ನೋ ಟೈಮು.
ಪರವಾಗಿಲ್ಲ.
ಓಕೆ, ರಾವಣನಿಗೆ ಎಷ್ಟು ತಲೆ?
ಹತ್ತು ತಲೆ.
ಹತ್ತ? ನಿಜಾನಾ?
ಹ್ಮ್.
ಪಕ್ಕನಾ? ರಾವಣ ಹುಟ್ಟಿದ್ದು ಶ್ರೀಲಂಕನಾ?
ಶ್ರೀಲಂಕಾ.
ಆಕ್ಚುಲಿ ಏನ್ ಗೊತ್ತಾ, ನಮ್ದು ರಾವಣನ್ಗೆ ಎಷ್ಟು ತಲೆ ಅಂತ ನಾವು ಕೇಳಿದ್ವಿ.
ಹಾ.
ಆಕ್ಚುಲಿ ಇರೋದು ಒಂದೇ ತಲೆ ಅವ್ರಿಗೆ, ಬಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಬರೋದು ಹತ್ತು ತಲೆ. ಯಾವಾಗ ಯುದ್ಧ ನಡಿಬೇಕಾರೆ ಅಲ್ವಾ?
ಹಾ, ನೀವು ಹಂಗೆ ಕೇಳ್ಬೇಕಾಗಿತ್ತಲ್ವಾ?
ಕರೆಕ್ಟ್ ಆನ್ಸರ್. ನಾನು ಕೇಳಿದ್ದ ಅದಕ್ಕೆ ನೀವು ಒಂದು ತಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಹಿಂಗೆ ಅಂತ ನೀವು ಹೇಳ್ಬೇಕು ತಾನೆ.
ನೀವು ನೀವು ಕ್ಲೈಮ್ಯಾಕ್ಸ್ ಅಲ್ಲಿ ಎಷ್ಟು ತಲೆ ಇರುತ್ತೆ ಅಂತ ಕೇಳ್ಬೇಕಿತ್ತು.
ಅವ ನಾವು ಕ್ಲೈಮ್ಯಾಕ್ಸ್ ಅಲ್ಲಿ ಹೇಳಕ್ ಹೋಗಲ್ಲ.
ನಾವು ಅವ್ರನ್ನ ಮುಂಚೆ ಎಲ್ಲ ಗೊತ್ತಿಲ್ಲ, ನಮ್ ಕ್ಲೈಮ್ಯಾಕ್ಸ್ ಅಲ್ಲೇ ಯುದ್ಧದಲ್ಲೇ ನಮ್ಗೆ ಗೊತ್ತಾಗೋದು ರಾವಣ ಇರೋದು.
ನಾವು ರಾವಣನ್ಗೆ ನಾವು ಗೊತ್ತಾಗದ ಹತ್ತು ತಲೆ ಇರೋದು ಕರೆಕ್ಟ್ ಅಲ್ವಾ?
ಹ್ಮ್
ಬಟ್ ಸ್ಟಾರ್ಟಿಂಗ್ ಯಾರಿಗೂ ಗೊತ್ತಿಲ್ಲ, ಒಂದೇ ತಲೆ ಅಂತಾನೆ ನಮ್ಗೆ ಗೊತ್ತು ಅಲ್ವಾ?
ಹೌದು,
Correct, super. ಆದ್ರೆ ಒಂದೇ ತಲೆ ಅನ್ಬೇಕು ಸುಮ್ಮನೆ ತಮಾಷೆಗೆ.
ಹಾ,
ರಾವಣನಿಗೆ ಎಷ್ಟು ತಲೆ ಅಂದ್ರೆ ಒಂದ್ ತಲೆ ಅನ್ಬೇಕು. ಹತ್ತೊಂದು ಹೆಂಗ್ ಅನ್ಬಿಡ್ತೀರಾ? ಯುದ್ಧಕ್ಕೆ ಹೋದವ್ರು ಯಾರು?
ರಾಮ.
ರಾವಣ.
ಅವ್ರಿಗೆ ಗೊತ್ತು ಹತ್ತು ತಲೆ, ನಮ್ಗೆ ಗೊತ್ತಾಗುತ್ತೆ?
ಆದ್ರೆ ಅವ್ರು ಕತೆ ಬರ್ದಿರೋದು ರಾಮನ್ ಯುದ್ಧದ್ದೇ ಅಲ್ವಾ?
ಹೌದು, ಕರೆಕ್ಟ್, ನಿಜ, ಸೂಪರ್, ಕರೆಕ್ಟ್ ಆನ್ಸರ್.
ಹಂಗಂದ್ರೆ ಹತ್ತಲೇನೆ ನಮಗ್ ಗೊತ್ತಿರೋದು.